ಪಾಲಿಕೆಯಲ್ಲಿ ಕನ್ನಡ ಕಡ್ಡಾಯದ ಹಿನ್ನೆಲೆಯಲ್ಲಿ MES ಮತ್ತೆ ಕಿರಿಕ್ ಶುರು ಮಾಡಿಕೊಂಡಿದೆ. ಬೆಳಗಾವಿ ನೆಲದಲ್ಲಿ ನಿಂತುಕೊಂಡೇ ಕರ್ನಾಟಕ ಸರ್ಕಾರಕ್ಕೆ ನಿಂದಿಸ್ತಾ ಇದ್ದಾರೆ ಎಂಇಎಸ್ನ ಪುಂಡರು. ಕರ್ನಾಟಕ ಸರ್ಕಾರವೇ ನಾಲಾಯಕ್ ಅಂಥೇಳಿ ಎಂಇಎಸ್ನ ಪುಂಡರು ಮಾತಾಡಿದ್ದಾರೆ. ನಾಲಾಯಕ್ ಸರ್ಕಾರ ಕರ್ನಾಟಕದ್ದು ಅಂಥೇಳಿ ಎಂಇಎಸ್ನ ಪುಂಡರು ಮಾತಾಡಿರೋದು. ಪೊಲೀಸರ ಸಮ್ಮುಖದಲ್ಲೇ ಕರ್ನಾಟಕ ಸರ್ಕಾರವನ್ನು ಅವಮಾನ ಮಾಡ್ತಾ ಇದ್ರು. ಬೆಳಗಾವಿ ಡಿಸಿ ಕಚೇರಿ ಮುಂದೆ ಎಂಇಎಸ್ನಿಂದ ಪ್ರತಿಭಟನೆ ಆಗಿದೆ ಕನ್ನಡ ಕಡ್ಡಾಯದ ಹಿನ್ನೆಲೆಯಲ್ಲಿ. ಆ ಕಡೆ ಬಹಳ ಸ್ಟ್ರಿಕ್ಟ್ ಆಗಿ ಅಲ್ಲಿನ ಪಾಲಿಕೆಯಲ್ಲಿ ಕನ್ನಡ ಕಡ್ಡಾಯ ಆಗಬೇಕು ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಇದಾದ ಮೇಲೆ ಎಂ ಇ ಎಸ್ನ ಪುಂಡರ ಒಂದಷ್ಟು ಖ್ಯಾತೆಗಳಿವೆಲ್ಲವೂ ಕೂಡ MES ಸಂಘಟನೆಗೆ ಅಸ್ತಿತ್ವ ಕಳೆದುಕೊಳ್ತಕ್ಕಂಥ ಭೀತಿನೇ ಇದೆ. ಕನ್ನಡ ಕಡ್ಡಾಯ ಆದಮೇಲೆ ಇನ್ನಿವ್ರಿಗೆ ಇನ್ನೇನು ಕೆಲಸ ಇಲ್ವಲ್ಲ ಅಲ್ಲಿ, ಹಾಗಾಗಿ ಇವರು ಆಕ್ರೋಶ ಇಲ್ಲಿ ವ್ಯಕ್ತಪಡಿಸ್ತಾ ಇರೋದು. ಸರ್ಕಾರದ ವಿರುದ್ಧವಾಗಿ ಬೀದಿಗೆ ಇಳಿದು MES ಉದ್ದಟತನ ತೋರಿಸ್ತಾ ಇದೆ ಅಲ್ಲಿ. ನಾಲಾಯಕ ಸರ್ಕಾರಕ್ಕೆ ಧಿಕ್ಕಾರ ಅಧಿಕಾರ ಅಂತ ಹೇಳಿ ಎಂ ಇ ಎಸ್ನ ಪುಂಡಾಟ ಅಲ್ಲಿ ಮುಂದುವರೆದಿದೆ. ಎಂ ಇ ಎಸ್ನ ಮುಖಂಡರಾಗಿರ್ತಕ್ಕಂಥ ರಮಾಕಾಂತ್ ಕೊಂಡೋಸ್ಕರ್, ಮನೋಹರ್ ಕಿಣೇಕರ್, ಶುಭಂ ಶಳಕೆ ಸೇರಿದಂತೆ ಹಲವರು ಇದರಲ್ಲಿ ಭಾಗಿಯಾಗಿದ್ದರು.
भाषेचा सन्मान राखण्यासाठी आम्ही इथं सगळेजण जमलोय. महाराष्ट्र एकीकरण समितीच्या या चळवळीला आज सत्तर वर्ष झाली, तरीही आम्हाला न्याय मिळत नसेल तर आम्ही न्याय मागायचा कुणाकडे हा खऱ्या अर्थानं प्रश्न निर्माण होतोय. आजपर्यंत लोकशाही मार्गाने, शांततेच्या मार्गाने आम्ही आमचा लढा लढत असताना वेगवेगळ्या पद्धतीनं आमची भाषा, आमची संस्कृती संपवण्याचा घाट हे जर सरकार घालत असेल तर त्याला मराठी भाषिक.